ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಎಂ ಬಿ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಲಭಿಸಿದ್ದರಿಂದ ವಿಜಯಪುರ ನಗರದ ಬಸವೇಶ್ವರ ವೃತ್ತದಲ್ಲಿ ಅವರ ಅಭಿಮಾನಿಗಳು ಸಿಹಿ ಹಂಚಿ ಸಂಭ್ರಮಿಸಿದರು. ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಕರಾಟೆ ಸ್ಪರ್ಧೆ, 18 ರಾಜ್ಯಗಳಿಂದ ಕರಾಟೆ ಕ್ರೀಡಾಪಟುಗಳು ಆಗಮನ. ವಿಜಯಪುರದ ಗಣೇಶ್ ನಗರದ ಅಂಗನವಾಡಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ. ಆಸರೆಯೇ ಇಲ್ಲದ ಲಚ್ಯಾಣ ರೈಲು ನಿಲ್ದಾಣ: ದಶಕಗಳ ಹಿಂದೆ ಲಕ್ಷಾಂತರ ರೂಪಾಯಿ ಟಿಕೆಟ್ ಮಾರಾಟವಾಗುವ ಮೂಲಕ ದಾಖಲೆಯನ್ನು ನಿರ್ಮಿಸಿದ ರೈಲು ನಿಲ್ದಾಣ. ಭವರಲಾಲ ಆರ್ಯ ಅವರ ಮಾರ್ಗದರ್ಶನದಲ್ಲಿ ವಿಜಯಪುರ ಎಸ್.ಎಸ್. ಹೈಸ್ಕೂಲ್ ಗ್ರೌಂಡ್ನಲ್ಲಿ ವಿರಾಟ ಯೋಗ ಶಿಬಿರ. 3 ದಿನದ ಕಾರ್ಯಕ್ರಮ, ನಾಳೆ ಕೊನೆಯ ದಿನ. ರೈಲು ನಿಲ್ದಾಣದಲ್ಲಿ ವಾಮಾಚಾರ: ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಘಟನೆ. News in details. ನೂತನ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಲಭಿಸಿದ್ದರಿಂದ ಅವರ ಅಭಿಮಾನಿಗಳು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಅವರ ಹಿರಿತನಕ್ಕೆ ಹಾಗೂ ಅಭಿವೃದ್ಧಿ ಕೆಲಸಕ್ಕೆ ಪರಿಗಣಿಸಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಸಚಿವ ಸ್ಥಾನ ನೀಡಿದ್ದರಿಂದ ಜಿಲ್ಲೆಯ ಜನತೆಗೆ ಸಂತೋಷವಾಗಿದೆ. ನೂತನ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಲಭಿಸಿದ್ದರಿಂದ ಅವರ ಅಭಿಮಾನಿಗಳು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನೂತನ ಸರ್ಕಾರ ರಚನೆ ಆಗಿದ್ದರಿಂದ ಇಲ್ಲಿಯವರೆಗೂ ಎಂ ಬಿ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಲಭಿಸದೇ ಇರುವುದರಿಂದ ವಿಜಯಪುರದ ಅವರ ಅಭಿಮಾನಿಗಳು ಅತೃಪ್ತರಾಗಿದ್ದರು. ಈ ಹಿಂದೆ ನೀರಾವರಿ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ್ದರು. ಅವರಿಗೆ ಸಚಿವ ಸ್ಥಾನ ಸಿಕ್ಕಿರಲಿಲ್ಲ. ಸುಮಾರು 5 ಬಾರಿ ಶಾಸಕರಾಗಿ, 1 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಅವರ ಹಿರಿತನಕ್ಕೆ ಹಾಗೂ ಅಭಿವೃದ್ಧಿ ಕೆಲಸಕ್ಕೆ ಪರಿಗಣಿಸಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಸಚಿವ ಸ್ಥಾನ ನೀಡಿದ್ದರಿಂದ ಜಿಲ್ಲೆಯ ಜನತೆಗೆ ಸಂತೋಷವಾಗಿದೆ.
ಇದು ನಮ್ಗೆಲ್ಲ ರಾಷ್ಟ್ರೀಯ ಬಸವ ಸೇನಾ ಕಾರ್ಯಕರ್ತರಿಗೆ ತುಂಬಾ ಖುಷಿಯಾಗಿದೆ. ಈ ಒಂದು ಸಚಿವ ಸ್ಥಾನ ಮೊದಲೇ ಸಿಗಬೇಕಾಗಿತ್ತು, ಮೊದಲೇ ನಮ್ಮ ಶಾಸಕರು ನಮ್ಮ ಸಚಿವರಾಗಬೇಕಾಗಿತ್ತು. ಆದ್ರೆ ಕೆಲವೊಂದು ಸಂದರ್ಭ ಕೂಡಿ ಬರ್ಬೇಕಂತಾರ, ಆದ್ರ ತೇರಾಯ ದುರುಸ್ತಾಯ ಅಂದಂಗ ಇವತ್ತು ನಮ್ಮ ಸಾಹೇಬರು ನೂತನ ಸಚಿವರಾಗಿ ಆಯ್ಕೆ ಆಗ ಪ್ರಮಾಣ ವಚನ ತಗೊಂಡಾರ. ಅದು ನಮ್ಮ ಎಲ್ಲಾ ರಾಷ್ಟ್ರೀಯ ಬಸವಸೇನಾ ಕಾರ್ಯಕರ್ತರಿಗೆ ಖುಷಿ ಹಾಗೂ ನಮ್ಮ ಈ ಒಂದು ಹೋರಾಟಕ್ಕೆ ಇವತ್ತು ಫಲ ಸಿಕ್ಕಿದೆ. ಈ ಫಲವನ್ನು ನಾವು ತುಂಬಾ ಅಭಿನಂದಿಸ್ತೇವೆ ಹಾಗೂ ಕರ್ನಾಟಕ ಸರ್ಕಾರಕ್ಕೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇವತ್ತು ನಾವು ಇಲ್ಲಿ ಸೇರೋದಕ್ಕೆ.
ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಕರಾಟೆ ಸ್ಪರ್ಧೆ ನಡೆಯುತ್ತಿದ್ದು, ಡಿಸೆಂಬರ್ 21ರಂದು ಪ್ರಾರಂಭವಾಗಿದ್ದು ನಾಳೆ ಕೊನೆ ದಿನವಾಗಿದೆ. ಇದರಲ್ಲಿ 18 ರಾಜ್ಯಗಳಿಂದ ಕರಾಟೆ ಕ್ರೀಡಾಪಟುಗಳು ಭಾಗಿಯಾಗಿದ್ದಾರೆ. ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಕರಾಟೆ ಸ್ಪರ್ಧೆ ನಡೆಯುತ್ತಿದ್ದು, ಡಿಸೆಂಬರ್ 21ರಂದು ಪ್ರಾರಂಭವಾಗಿದ್ದು ನಾಳೆ ಕೊನೆಯ ದಿನವಾಗಲಿದೆ. ಇದರಲ್ಲಿ 18 ರಾಜ್ಯಗಳಿಂದ ಕರಾಟೆ ಕ್ರೀಡಾಪಟುಗಳು ಭಾಗಿಯಾಗಿದ್ದಾರೆ. ಎಲ್ಲ ಕ್ರೀಡಾಪಟುಗಳಿಗೆ ವಸತಿ, ಊಟದ ಎಲ್ಲ ಏರ್ಪಾಟನ್ನು ಅದ್ಭುತವಾಗಿ ಮಾಡಲಾಗಿದೆ.
KBI national karate championship ಇವತ್ತಿನ ದಿನ ವಿಜಯಪುರ ನಗರ, ಐತಿಹಾಸಿಕ ವಿಜಯಪುರ ನಗರದಲ್ಲಿ ನಡೀತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ನಿನ್ನೆ ದಿನ ಅಂದ್ರೆ 21, 22, 23ರಂದು ನಡೀತಾ ಇರುವಂತಹ ಈ ಟೂರ್ನಿಯಲ್ಲಿ ಈಗಾಗಲೇ ವಿವಿಧ ರಾಜ್ಯಗಳಿಂದ ಅಸ್ಸಾಂ, ಒಡಿಶಾ, ಆಂಧ್ರ ಪ್ರದೇಶ, ತಮಿಳುನಾಡು, ಹಾಗೆ ತೆಲಂಗಾಣ, ಹಾಗೆ ವೆಸ್ಟ್ ಬೆಂಗಾಲ್, ಒಡಿಶಾ, ಕರ್ನಾಟಕ ಸೇರಿದಂತೆ ಇನ್ನೂ ಹಲವಾರು ರಾಜ್ಯಗಳಿಂದ ಕೊಯಂಬತ್ತೂರಿಂದ ಇಲ್ಲಿ ಸ್ಪರ್ಧಿಗಳು ಆಗಮಿಸಿರೋದು ಬಹಳ ವಿಶೇಷ. ಆ ಸ್ಪರ್ಧಿಗಳ ಜೊತೆಗೆ ಸಾಕಷ್ಟು ಇನ್ಸ್ಟ್ರಕ್ಟರ್ಗಳು, ಚೀಫ್ ಇನ್ಸ್ಟ್ರಕ್ಟರ್ಗಳು, ಆಫೀಸರ್ಸ್ಗಳು ಕೂಡ ಆಗಮಿಸಿದ್ದಾರೆ. ನಮ್ಗೆ ವಿಜಯಪುರ ನಗರಕ್ಕೆ ಅವರಿಗೆಲ್ಲರನ್ನು ಬರಮಾಡಿಕೊಂಡಿದ್ದೇವೆ, ಈಗಾಗಲೇ ಸ್ವಾಗತ ಬಯಸಿದ್ದೇವೆ. ಅವರೆಲ್ಲರ ಬರಮಾಡಿಕೆಯಲ್ಲಿ ಈ ಒಂದು ಟೂರ್ನಿ ಕೂಡ ಇವತ್ತಿನ ದಿನ ಜೂನಿಯರ್ ಲೆವೆಲ್ ಅಲ್ಲಿ ನಡೀತಾ ಇರೋದು. 22ನೇ ತಾರೀಕು ಇವತ್ತು ಉದ್ಘಾಟನೆ ನಂತರ ಜೂನಿಯರ್ ಲೆವೆಲ್ ನಡೀತಾ ಇದೆ. ನಾಳೆ 23ನೇ ತಾರೀಕು ಸೀನಿಯರ್ ಲೆವೆಲ್ ನಡೀತಾ ಇದೆ. ಬಹುಶಃ ಈ ಟೂರ್ನಿಯಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಮಕ್ಕಳು ಬಹಳ ಖುಷಿಯಿಂದ ಪಾಲ್ಗೊಂಡಿರೋದು ಬಹಳ ವಿಶೇಷ. ಅದರೊಂದಿಗೆ ಪಾಲಕರು ಕೂಡ ಇಲ್ಲಿ ಬಂದು ತಮ್ಮ ಮಕ್ಕಳ ಒಂದು ಆಟವನ್ನು ನೋಡಿ ಆನಂದಗೊಳ್ತಾ ಇರೋದು ಮತ್ತೊಂದು ವಿಶೇಷ. ಅದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಈ ಒಂದು ಟೂರ್ನಿ ಆರ್ಗನೈಸ್ ಮಾಡಲಿಕ್ಕೆ ಎಸ್ ಪಟೇಲ್ ಅವರು ಏನು ಸೀನಿಯರ್ ನಮ್ಮ ಕರಾಟೆ ಪಟು ಇದ್ದಾರೆ, ಹಾಗೆ KBI instructor ಇದ್ದಾರೆ, ಅವರ ನೇತೃತ್ವದಲ್ಲಿ ಹಾಗೆ ಅವರ ಕೇಂದ್ರ ನೇತೃತ್ವದಲ್ಲಿ ಈ ಒಂದು ಟೂರ್ನಿ ನಡೀತಾ ಇರೋದು ವಿಶೇಷ ಅಂತೇಳಿ ನಾನು ಹೇಳ್ತಾ, ಹಾಗೆ ಇಲ್ಲೆಲ್ಲ ಸ್ಪರ್ಧಿಗಳಿಗೆ ಒಳ್ಳೆಯ ಭವಿಷ್ಯ ಮತ್ತು ಅತ್ಯುತ್ತಮ ಭವಿಷ್ಯದ ಜೊತೆಗೆ ಅವರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ಅಂಕಗಳನ್ನು ಗಳಿಸಿಕೊಂಡು ಸ್ಪರ್ಧೆಯಲ್ಲಿ ವಿಜೇತರಾಗಲಿ ಅಂತ.
ಶುಭ ಹಾರೈಸ್ತೇನೆ.
ವಿಜಯಪುರದ ಗಣೇಶ್ ನಗರದ ಅಂಗನವಾಡಿಯಲ್ಲಿ ವಾರ್ಷಿಕೋತ್ಸವ ಮಾಡುವ ಮೂಲಕ ಅಂಗನವಾಡಿಯಲ್ಲಿಯೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿವೆ ಎನ್ನುವುದಕ್ಕೆ ಮಾದರಿಯಾಗಿದೆ. ಮೊದಲಿನ ದಿನಮಾನಗಳಲ್ಲಿ ಅಂಗನವಾಡಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುತ್ತಿದ್ದಿಲ್ಲ. ಆದರೆ ಗಣೇಶನಗರದ ಅಂಗನವಾಡಿಯಲ್ಲಿ ವಾರ್ಷಿಕೋತ್ಸವವನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಮಾಡುತ್ತಿರುವುದು ಮಾದರಿಯಾಗಿದೆ. ಇದರಿಂದ ಅಂಗನವಾಡಿ ಶಾಲೆಗಳಿಗೆ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ದಾಖಲೆಯಾಗುತ್ತವೆ. ಇಂತಹ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಜನರಿಗೆ ಸರ್ಕಾರದ ಯೋಜನೆಗಳಿಂದ ಅನುಕೂಲವನ್ನು ತಿಳಿದುಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ದಿವಸ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವಿಜಯಪುರ ಶಿಶು ಅಭಿವೃದ್ಧಿ ಯೋಜನೆ ವಿಜಯಪುರ ನಗರದ ಏನೇ ಗಣೇಶ್ ನಗರ ವಲಯದ ವಾರ್ಷಿಕೋತ್ಸವ ಸಮಾರಂಭವನ್ನು ಏನು ಏರ್ಪಡಿಸಿದ್ದೇವೆ, ಇದೊಂದು ತುಂಬಾ ಹೆಮ್ಮೆಯ ವಿಷಯ ಅಂತ ನಾನು ಅನ್ಕೋತೀನಿ. ಈ ತರ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಮ್ಮ ಅಂಗನವಾಡಿ ಮಕ್ಕಳಿಗೆ, ಅಂಗನವಾಡಿಯಲ್ಲಿ ಮಕ್ಕಳು ದಾಖಲಾಗ್ತವೆ, ಅವರಿಗೆ ಉತ್ತೇಜನ ಸಿಕ್ಕಂಗ ಆಗ್ತದೆ. ಏನ್ ಈ ಅಪೌಷ್ಟಿಕತೆ ಅನ್ನೋದು ಏನದ, ಈ ನಮ್ಮ ರಾಜ್ಯ ಸರ್ಕಾರ ತುಂಬಾ ಎಫರ್ಟ್ಸ್ ಆಗ್ತಾ ಇದೆ, ನಾನಾ ತರದ ಯೋಜನೆಗಳನ್ನ ತರ್ತಾ ಇದೆ. ಈ ಯೋಜನೆಗಳನ್ನ ನಾವು ಅವೇರ್ನೆಸ್ ಮಾಡೋದು ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ನಾವು ಯೋಜನೆಗಳನ್ನ ಜನರಲ್ಲಿ ತಲುಪಿಸೋಕೆ ಪ್ರಯತ್ನ ಮಾಡ್ತೇವೆ. ಒಳ್ಳೆ ಒಳ್ಳೆ ಇಂಥ ಕಾರ್ಯಕ್ರಮಗಳು ಮಾಡುವುದರಿಂದ ಜನರಿಗೆ ಯೋಜನೆಗಳ ಏನು ಅನುಕೂಲ ಸಿಗ್ತದ ಅನ್ನೋದನ್ನು ಸಿಗ್ತದ. ಆಮೇಲೆ ನಮ್ದು ಮೋಟೋ ಏನಿದೆ, ಪ್ರೀ ಸ್ಕೂಲ್ ಎಜುಕೇಶನ್ ಅಂತ ಹೇಳ್ತೇವೆ. ಪ್ರೀ ಸ್ಕೂಲ್ ಎಜುಕೇಶನ್ ಏನು ಅಂಗನವಾಡಿಯಲ್ಲಿ ಮಕ್ಕಳನ್ನ ನಾವು ಸೇರಿಸಬೇಕಾಗ್ತದೆ, ಅದರ ಸಂಖ್ಯೆಯನ್ನು ನಾವು ತುಂಬಾ ಹೆಚ್ಚು ಮಾಡಬೇಕಾಗಿದೆ. ಸೊ ಇಂತಹ ಕಾರ್ಯಕ್ರಮಗಳು ನಡೆಸೋದ್ರಿಂದ ಈ ಪ್ರೀ ಸ್ಕೂಲ್ ಎಜುಕೇಶನ್ ಏನ್ ನಾವು ಮಕ್ಕಳನ್ನ ಅಂಗನವಾಡಿಯಲ್ಲಿ ಸೇರಿಸ್ತೇವೆ, ಆ ಅಂಗನವಾಡಿಯ ಸಂಖ್ಯೆ ಹೆಚ್ಚಾಗ್ತದೆ. ಯಾಕಂದ್ರೆ ಇಂತಹ ಕಾರ್ಯಕ್ರಮಗಳನ್ನು ನೋಡಿ ಏನ್ ಈ ಪ್ರೈವೇಟ್ ಸ್ಕೂಲ್ಸ್ಗೆ ಅದು ಕಳಿಸ್ತಾರ ನರ್ಸರಿ ಇದು, ಅವರಿಗೆ ಒಂದು ಉತ್ತೇಜನ ಸಿಗ್ತದೆ. ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಏನು ಅವರು ಈ ತರ ಕಾರ್ಯಕ್ರಮ ಮಾಡ್ತಾರ, ಈ ನಮ್ಮ ಸರ್ಕಾರದ ಅಂಗನವಾಡಿಗಳನ್ನು ಈ ತರ ಎಲ್ಲಾ ನಡೀತದ ಅಂತೇಳಿ ಜನರಲ್ಲಿ ಒಂದು ಅವರಿಗೆ ಮೋಟಿವೇಶನ್ ಸಿಕ್ಕು ಅಂಗನವಾಡಿಯಲ್ಲಿ ನಮ್ಮ ದಾಖಲಾತಿ ಹೆಚ್ಚಾಗ್ತದಂತ ನನ್ನ ಭಾವನೆ. ಸೊ ಇಂಥ ಕಾರ್ಯಕ್ರಮಗಳು ಮೇಲಿನ ಮೇಲೆ ನಡಿಬೇಕು. ನಮ್ಮ ವಿಜಯಪುರ ನಗರದಲ್ಲಿ ಇಂಥ ಒಂದು ಕಾರ್ಯಕ್ರಮ ಹಾಕೊಂಡಿದ್ದು ನಮ್ಮ ಹೆಮ್ಮೆಯ ವಿಷಯ. ನಮ್ಮ ಮೇಲ್ವಿಚಾರಕರು ಏನದಾರ ಎಲ್ಲರೂ ತುಂಬಾ ಎಫರ್ಟ್ಸ್ ಹಾಕಿ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾ ಅಭಿನಂದನೆ ಸಲ್ಸಕ್ ಬಯಸ್ತೀನಿ.
ಇದು ಅಂಗನವಾಡಿ ಶಾಲೆಯಿಂದ ಮೊದ್ಲ ಎಲ್ಲ ಅಷ್ಟ ಅನುಕೂಲ ಏನು ಇರ್ತಿದ್ದಿಲ್ಲ. ಬರೇ ಊಟಕ್ಕೆ ಮಾಡ್ತಿದ್ರು. ಆದ್ರೆ ಪ್ರೈವೇಟ್ ಸ್ಕೂಲ್ ಏನ್ ಮಾಡ್ತಿದ್ರು, ಡ್ಯಾನ್ಸ್ ಅವೆಲ್ಲ ಕಾರ್ಯಕ್ರಮ ಎಲ್ಲ ನಡೆಸ್ತಿದ್ರು. ಆದ್ರೆ ಈಗ ಏನಾಯ್ತು, ಅಂಗನವಾಡಿ ಒಳಗ ಇದು ಹೊಸ ವಿಷಯ ನಮಗೆ. ಅಂಗನವಾಡಿ ಒಳಗುನು ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾರ, ಇತರೆ ಚಟುವಟಿಕೆಗಳನ್ನ ನಡೆಸ್ತಾರ. ಆದ್ರೆ ಇದು ಒಂದು ಎಲ್ಲಾ ಮಾದರಿ ಮಾದರಿ ಆಗುತ್ತೆ. ಮತ್ತೊಬ್ಬರಿಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ದೊಡ್ಡ ದೊಡ್ಡ ಆಫೀಸರ್ಗಳಿಗೆಲ್ಲ ಇದೊಂದು ಮಾದರಿ ಆಗುತ್ತೆ. ಒಳ್ಳೆ ಕಾರ್ಯಕ್ರಮ ಮಾಡಾಕತ್ತಾರ ಅಂಗನವಾಡಿ ಕಾರ್ಯಕರ್ತರಿಂದ, ಒಳ್ಳೆ ಅನುಕೂಲ ಆಗೈತಿ. ಮತ್ತು ಎಲ್ಲ ಈ ಎಲ್ಲಾ ಕಡೆನೂ ನಾವು ನೋಡಾಕತ್ತೀವಿ, ಅಲ್ಲಿ ಇದು ಆತು ಇದು ಆತಂತ. ಆದ್ರೂ ಎಲ್ಲಾರು ಈಗ ಇದು ನೋಡಿದ್ರೆ ಆಗಲೇ ಸರ್ ಒಬ್ರು ಮಾತಾಡಿದ್ರು, ಎಲ್ಲ ಮಾದರಿ ಎಲ್ಲಾದ್ರ ಕಡೆ ಹೆಚ್ಚಿನ ಈ ಗಣೇಶ ನಗರ ವಲಯದಲ್ಲಿ ಹೆಚ್ಚಿನ ಅಂಗನವಾಡಿ ಶಾಲೆಗೆ ಹೆಚ್ಚಿನ ಮಹತ್ವವನ್ನು ಐತಿ ಮತ್ತು ಎಲ್ಲಾ ರೀತಿಯಿಂದ ಒಳ್ಳೆ ಅಭಿಪ್ರಾಯಗಳನ್ನ ಪಾಲಕರು ಸಹಿತ ಕೊಡಾಕ.
ದಶಕಗಳ ಹಿಂದೆ ಲಕ್ಷಾಂತರ ರೂಪಾಯಿ ಟಿಕೆಟ್ ಮಾರಾಟವಾಗುವ ಮೂಲಕ ದಾಖಲೆಯನ್ನೇ ನಿರ್ಮಿಸಿ ರೈಲು ಇಲಾಖೆಯ ಗಮನ ಸೆಳೆದ ಆ ನಿಲ್ದಾಣದಲ್ಲಿ ಒಂದು ಕಾಲದಲ್ಲಿ ವೇಗದೂತ ರೈಲುಗಳು ನಿಂತು ಸಾಗುತ್ತಿದ್ದವು. ಆದರೆ ಕೇಂದ್ರ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಇಡೀ ನಿಲ್ದಾಣವೇ ಬಟಾಬಯಲಿನಂತೆ ಪ್ರಯಾಣಿಕರಿಗೆ ಬಿರುಬಿಸಿಲು ಮಳೆಯಿಂದ ರಕ್ಷಿಸಿಕೊಳ್ಳಲು ಆಸರೆ ಇಲ್ಲದಂತಾಗಿದೆ. ಇದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ರೈಲು ನಿಲ್ದಾಣದ ದುಸ್ಥಿತಿ. ದಶಕಗಳ ಹಿಂದೆ ಲಕ್ಷಾಂತರ ರೂಪಾಯಿ ಟಿಕೆಟ್ ಮಾರಾಟವಾಗುವ ಮೂಲಕ ದಾಖಲೆಯನ್ನೇ ನಿರ್ಮಿಸಿ ರೈಲು ಇಲಾಖೆ ಗಮನ ಸೆಳೆದ ಆ ನಿಲ್ದಾಣದಲ್ಲಿ ಒಂದು ಕಾಲದಲ್ಲಿ ವೇಗದೂತ ರೈಲುಗಳು ನಿಂತು ಸಾಗುತ್ತಿದ್ದವು. ನಾಡಿನ ಪ್ರಸಿದ್ಧ ಯಾತ್ರಾ ಸ್ಥಳವನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡ ಆ ಕ್ಷೇತ್ರದ ಜನರು ಇನ್ನೇನು ನಮ್ಮ ಊರಿಗೆ ಡಬಲ್ ಬ್ರಾಡ್ಗೇಟ್ ಆಗಿ ನಮ್ಮೂರು ರೈಲು ನಿಲ್ದಾಣ ಬೇಗನೆ ಹೈಟೆಕ್ ಆಗುತ್ತದೆ ಎಂದು ಕನಸು ಕಂಡಿದ್ದರು. ಆದರೆ ಕೇಂದ್ರ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಇಡೀ ನಿಲ್ದಾಣವೇ ಬಟಾ ಬಯಲಿನಂತಾಗಿ ಪ್ರಯಾಣಿಕರಿಗೆ ಬಿರುಬಿಸಿಲು ಮಳೆಯಿಂದ ರಕ್ಷಿಸಿಕೊಳ್ಳಲು ಆಸರೆ ಇಲ್ಲದಂತಾಗಿದೆ. ಇದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ರೈಲು ನಿಲ್ದಾಣದ ದುಸ್ಥಿತಿ. ಹೌದು, ಜಿಲ್ಲೆಯ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಸಾಧು ಪುರುಷ ಲಿಂಗೈಕ್ಯ ಶ್ರೀ ಸಿದ್ದಲಿಂಗ ಮಹಾರಾಜರ ತಪೋಭೂಮಿ ಲಚ್ಯಾಣ ಕ್ಷೇತ್ರ ದರ್ಶನಕ್ಕೆ ಸಾರಿಗೆ ವಾಹನಗಳಿಗಿಂತ ರೈಲಿನ ಮೂಲಕವೇ ಹೆಚ್ಚು ಜನ ಯಾತ್ರಾರ್ಥಿಗಳು ಎಂದಿನಿಂದಲೂ ಆಗಮಿಸುತ್ತಲೇ ಇದ್ದಾರೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ನಡುವಿನ ಸಂಪರ್ಕದ ಕೊಂಡಿಯಂತಿರುವ ಈ ಕ್ಷೇತ್ರದಲ್ಲಿನ ರೈಲು ನಿಲ್ದಾಣದ ಮೂಲಕ ನಿತ್ಯ ಹತ್ತಾರು ರೈಲುಗಳು ಸಂಚರಿಸುತ್ತವೆ. ಈ ಮೂಲಕ ನಾನಾ ಭಾಗದ ನೂರಾರು ಭಕ್ತರು ಕ್ಷೇತ್ರ ದರ್ಶನಕ್ಕೆ ಬರುತ್ತಾರೆ. ಇದಲ್ಲದೆ ಸ್ಥಳೀಯ ಹಾಗೂ ಸುತ್ತಲ ಗ್ರಾಮಸ್ಥರಿಗೂ ಅಗ್ಗದ ದರದ ರೈಲು ಪ್ರಯಾಣ ಸಂತಸ ಮೂಡಿಸಿದೆ. ಆದರೆ ಇತ್ತೀಚೆಗೆ ರೈಲು ಇಲಾಖೆ ಅಭಿವೃದ್ಧಿಯ ನೆಪದಲ್ಲಿ ಇಲ್ಲಿನ ಸುಸಜ್ಜಿತ ಹಳೆಯದಾದ ನಿಲ್ದಾಣದ ಕಟ್ಟಡವನ್ನು ಆರಂಭ ಶುರು ಎಂಬಂತೆ ತರಾತುರಿಯಲ್ಲಿ ತೆರವುಗೊಳಿಸಿ ಹೊಸ ನಿಲ್ದಾಣ ಕಾಮಗಾರಿಯನ್ನು ಆಮೆಗತಿಯಲ್ಲಿ ಕೈಗೊಂಡು ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಮಳೆ ಬಿರು ಬಿಸಿಲಿನ ವೇಳೆ ತಕ್ಕ ನೆರಳಿನ ಆಸರೆ ಮಾಡದಿರುವುದು ಈಗ ರೈಲು ಪ್ರಯಾಣಿಕರಲ್ಲಿ ಬೇಸರ ಮೂಡಿಸಿದೆ. ಪರಿಣಾಮ ಈ ನಿಲ್ದಾಣದ ಮೂಲಕ ಸಂಚರಿಸುವ ಮಹಿಳೆಯರು, ಅಂಗವಿಕಲರು, ರೋಗಿಗಳು, ವಯೋವೃದ್ಧರು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಒಂದೆಡೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಟಿಕೆಟ್ ದರ ಕಡಿಮೆ ಮಾಡಿದ ರೈಲು ಇಲಾಖೆ ಇನ್ನೊಂದೆಡೆ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಕನಿಷ್ಠ ನೆರಳಿನ ಆಸರೆ ಒದಗಿಸದಿರುವುದಕ್ಕೆ ಹಲವು ಪ್ರಯಾಣಿಕರು ರೈಲು ಇಲಾಖೆಯ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ.
ಇದು ಹಲವು ದಿನಗಳ ಸಮಸ್ಯೆಯಾಗಿದ್ದು, ಡಬಲ್ ಬ್ರಾಡ್ಗೇಟ್ ಆದ ಬಳಿಕ ನೆರೆಯ ಇಂಡಿ, ನಿಂಬಾಳ್, ಮಿಂಚಿನಾಳ್ ರೈಲು ನಿಲ್ದಾಣಗಳು ಪ್ರಗತಿ ಕಂಡಿವೆ. ಆದರೆ ರೈಲುಗಳ ಕ್ರಾಸಿಂಗ್ಗೆ ವಿಶಾಲವಾದ ಲಚ್ಯಾಣ ರೈಲು ನಿಲ್ದಾಣ ಮಾತ್ರ ಗುತ್ತಿಗೆದಾರರ ವೈಫಲ್ಯವೋ ರೈಲು ಇಲಾಖೆ ನಿರ್ಲಕ್ಷ್ಯದಿಂದಾಗಿ ಬಿಕೋ ಎನ್ನುತ್ತಿದೆ. ಇತ್ತ ಸ್ಥಳೀಯ ಗ್ರಾಮಸ್ಥರು ಸಂಬಂಧಿಸಿದ ಇಲಾಖೆ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಆದ್ದರಿಂದ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಇತ್ತ ಗಮನಿಸಿ ಈ ಕ್ಷೇತ್ರದಲ್ಲಿ ಹೈಟೆಕ್ ರೈಲು ನಿಲ್ದಾಣವನ್ನು ಕೂಡಲೇ ನಿರ್ಮಿಸಿ ಪ್ರಯಾಣಿಕರ ನಿತ್ಯ ಸಮಸ್ಯೆಗೆ ಮಂಗಳ ಹಾಡುತ್ತಾರೆ ಕಾದು ನೋಡಬೇಕಿದೆ.
ನಮ್ದೊಂದು ವಿನಂತಿ, ನಮ್ಮ ಲಚ್ಚಣೂರು, ನಮ್ಮ ಲಚ್ಚಣ ಸ್ಟೇಷನು, ನಮ್ಮ ಲಚ್ಚಣೂರಲ್ಲಿ ಸ್ಟೇಷನ್ ಸೌಲಭ್ಯತೆ ಇಲ್ಲ, ದಾದರ್ ಇಲ್ವಾ, ಪಬ್ಲಿಕ್ಗೆ ತ್ರಾಸು. ಈ ಕಡೆ ಬರ್ಬೇಕಂದ್ರೆ, ಈ ಕಡೆ ಹೋಗ್ಬೇಕಂದ್ರೆ ಮಳೆ ಬಂತಂದ್ರೆ ಇದು ಆಸರೆ ಇಲ್ವಾ. ಅದಕ್ಕಂತೂ ನಮ್ದು ಒಂದು ಗೌರ್ಮೆಂಟ್ ಕಡೆ ವಿನಂತಿ ಇದೆ, ನಮ್ಮ ಸ್ಟೇಷನನ್ನು ಫಾಸ್ಟ್ ಮಾಡ್ಬೇಕಂತ ವಿನಂತಿ ಇದೆ.
ಸ್ವಾಮಿ ರಾಮದೇವ್ ಮಹಾರಾಜರ ಶಿಷ್ಯರು ಹಾಗೂ ಅಂತಾರಾಷ್ಟ್ರೀಯ ಯೋಗಾಚಾರ್ಯ ಕರ್ನಾಟಕದ ರಾಜ್ಯ ಪ್ರಭಾರಿ ಶ್ರೀಯುತ ಭವರಲಾಲ್ ಆರ್ಯ ಅವರ ಮಾರ್ಗದರ್ಶನದಲ್ಲಿ ವಿಜಯಪುರದಲ್ಲಿ ಎಸ್ಎಸ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ವಿರಾಟ ಯೋಗ ಶಿಬಿರ ಆಯೋಜಿಸಲಾಗಿದ್ದು, ನಾಳೆ ಕೊನೆಯ ದಿನವಾಗಿದೆ. ಭಾರತ ವಿಕಾಸ ಸಂಗಮದ ವತಿಯಿಂದ 5ನೇ ಭಾರತೀಯ ಸಂಸ್ಕೃತಿ ಉತ್ಸವ ಗುಮ್ಮಟ ನಗರ ವಿಜಯಪುರದಲ್ಲಿ ನಡೆಯುತ್ತಿದೆ. ಸಮೃದ್ಧ ನಾಡನ್ನು ಕಟ್ಟುವ ಉದ್ದೇಶದಿಂದ ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಅಖಿಲ ಭಾರತ ಮಟ್ಟದ ಸಮ್ಮೇಳನದಲ್ಲಿ ಹಲವಾರು ವೈವಿಧ್ಯಗಳು ಕಾಣಸಿಗುತ್ತವೆ. ಪೂರ್ವಭಾವಿಯಾಗಿ ಡಿಸೆಂಬರ್ 21ರಿಂದ 23ರವರೆಗೆ ಪ್ರತಿದಿನ ಬೆಳಗ್ಗೆ 5ರಿಂದ 7ರವರೆಗೆ ಸ್ವಾಮಿ ರಾಮದೇವ್ ಮಹಾರಾಜರ ಶಿಷ್ಯರು ಅಂತಾರಾಷ್ಟ್ರೀಯ ಯೋಗಾಚಾರ್ಯ ಕರ್ನಾಟಕ ರಾಜ್ಯ ಪ್ರಭಾರಿ ಶ್ರೀಯುತ ಭವರಲಾಲ್ ಆರ್ಯ ಅವರ ಮಾರ್ಗದರ್ಶನದಲ್ಲಿ ವಿಜಯಪುರ ಎಸ್ಎಸ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ವಿರಾಟ ಯೋಗ ಶಿಬಿರ ಆಯೋಜಿಸಲಾಗಿದ್ದು, ನಾಳೆ ಕೊನೆಯ ದಿನವಾಗಿದೆ. ಎಲ್ಲ ನಾಗರಿಕರು ಈ ಯೋಗ ಶಿಬಿರದಲ್ಲಿ ಭಾಗವಹಿಸಿದ್ದರು.
ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರ್ವಾವಹೇ ತೇಜಸ್ವಿನಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಈ ಯೋಗ ಸಾಧನೆ ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು, ಋಷಿ ಮುನಿಗಳು, ತಪಸ್ವಿಗಳು ಇದನ್ನು ಮಾಡ್ತಾ ಬಂದಿದ್ದಾರೆ. ಇದರಲ್ಲಿ ಹಲವಾರು ಋಷಿಗಳು ಯೋಗ ಈ ತರದ ಹಲವಾರು ಪದ್ಧತಿಗಳನ್ನು ನಮ್ಮ ದೇಶದಲ್ಲಿ ಬೇರೆ ಬೇರೆ ಸಾಧಕರು ಮಾಡ್ತಾ ಬಂದಿದ್ದಾರೆ. ಪರಂಪುರ ಋಷಿ ಯೋಗ ಪಿತಾಮಹ ಪತಂಜಲಿಯವರ ಅಷ್ಟಾಂಗ ಯೋಗ, ಯಮ ಅಷ್ಟಾಂಗ ಯೋಗದ ಪರಿಚಯ ಸ್ವಾಮಿ ರಾಮದೇವ್ ಮಹಾರಾಜರು ಮಾಡ್ತಾ ಇದ್ದಾರೆ. ಯಾವ ರೀತಿ ನಮ್ಮ ದೇಹಕ್ಕೆ ದೇಹ ಪೂರ್ತಿ ಸಡಿಲ ಬಿಡಿ, ಯಾವುದೇ ಅಂಗಗಳ ಮೇಲೆ ಒತ್ತಡ ಹಾಕಬೇಡಿ. ಕೈಗಳು ಮಡಚಬೇಡಿ.
नित मेले यहाँ नित नित मेले सजते हैं, नित ढोल और ताशे बजते हैं।
ಚೇಂಜ್. ಆਓ ಸ್ಕೂಲ್ ಚಲೆ. ಸ್ಕೂಲಿನ ದಿನಗಳನ್ನು ನೆನಪು ಮಾಡ್ತಾ ಈ ಅಭ್ಯಾಸ ಮಾಡೋಣ. ಕೈ ಮುಂದೆ ಮಾಡಿ ಯೋಗಿ ಡಾನ್ಸ್. की आज के आनंद की।
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ರೈಲು ನಿಲ್ದಾಣದಲ್ಲಿ ವಾಮಾಚಾರ ಮಾಡಿದ ಘಟನೆ ನಡೆದಿದೆ. ನಿಲ್ದಾಣದ ಪ್ಲಾಟ್ಫಾರ್ಮ್ ಮೇಲೆ ಹಾಗಲಕಾಯಿ, ತೊಗರಿಕಾಯಿ, ಮೆಣಸಿನಕಾಯಿ ಕೂಡಿಸಿ ಇಟ್ಟು ಕುಂಕುಮದಿಂದ ಪೂಜೆ ಮಾಡಿದ್ದಾರೆ. ಇಂದು ಬೆಳಗ್ಗೆ 7 ಗಂಟೆ ಸುಮಾರಿಗೆ ನಿಲ್ದಾಣಕ್ಕೆ ಬಂದ ಪ್ರಯಾಣಿಕರು ಇದನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ರೈಲು ನಿಲ್ದಾಣದಲ್ಲಿ ವಾಮಾಚಾರ ಮಾಡಿದ ಘಟನೆ ನಡೆದಿದೆ. ನಿಲ್ದಾಣದ ಪ್ಲಾಟ್ಫಾರ್ಮ್ ಮೇಲೆ ಹಾಗಲಕಾಯಿ, ತೊಗರಿಕಾಯಿ, ಮೆಣಸಿನಕಾಯಿ ಕೂಡಿಸಿ ಇಟ್ಟು ಕುಂಕುಮದಿಂದ ಪೂಜೆ ಮಾಡಿದ್ದಾರೆ. ಇಂದು ಬೆಳಗ್ಗೆ 7 ಗಂಟೆ ಸುಮಾರಿಗೆ ನಿಲ್ದಾಣಕ್ಕೆ ಬಂದ ಪ್ರಯಾಣಿಕರು ಇದನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಈ ಕೃತ್ಯವನ್ನು ಯಾರು ಮಾಡಿದ್ದಾರೆ ಎಂಬುದು ಇಲ್ಲಿನ ಪ್ರಯಾಣಿಕರಿಗೂ ತಿಳಿದಿಲ್ಲ. ಇಲ್ಲಿನ ರೈಲು ನಿಲ್ದಾಣದ ಸಿಬ್ಬಂದಿಯ ಗಮನಕ್ಕೂ ಬಂದಿಲ್ಲ. ನಸುಕಿನ ಜಾವ ಹಲವು ಪ್ರಯಾಣಿಕರು ಇದರ ಮೇಲೆ ನಡೆದಾಡಿದ ಪರಿಣಾಮ ತೊಗರಿ, ಹಾಗಲಕಾಯಿಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಈ ನೋಟ ಇಲ್ಲಿನ ಪ್ರಯಾಣಿಕರಿಗೂ ವಿಚಿತ್ರವೆನಿಸಿದೆ. ರೈಲು ಇಲಾಖೆ ಇಂತಹ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಪ್ರಯಾಣಿಕರು ಒತ್ತಾಯಿಸಿದ್ದಾರೆ.
ಹಾಗಲಕಾಯಿ ಇಟ್ಟಾವೆ, ತೊಗರಿ ಇಟ್ಟಾವೆ, ಹಸಿ ಮೆಣಸಿನ್ಕಾಯಿ ಇಟ್ಟಾವೆ, ಕುಕುಮ ಇಟ್ಟಾವೆ.
ಹ್ಮ್ ಹ್ಮ್
ಮತ್ತು ಅನೇಕ ಇದು ಕೆಟ್ಟ ಅನ್ಸ ನಾವಂತ ಟ್ರೈನಿಗೆ ಸ್ಟೇಷನ್ಗೆ ಬಂದೀವು.
ಹ್ಮ್.
ಇದು ನಮ್ಗೆ ಕೆಟ್ಟ ಅನ್ಸವೆ ಜನ, ಈ ನಮೂನೆ ಜನ ಯಾವಾಗ ಇಟ್ಟವು ಏನು ಸುದ್ದು ಟೈಮಿಂಗ?
ಯಾವಾಗ ಇಟ್ಟಾರ?
ಮುಂಜಾನೆ ನಾವು 8 ಗಂಟೆಗೆ ಬರ್ತಾನೆ ಇವು ಇದ್ದವು.
ನೀವ್ ಯಾವಾಗ ನೋಡ್ರಿ?
ನಾವು ನೋಡೋಣ ಇದೇ ನೋಡಿದೆವು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಂಬಿ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಲಭಿಸಿದ್ದರಿಂದ ವಿಜಯಪುರ ನಗರದ ಬಸವೇಶ್ವರ ವೃತ್ತದಲ್ಲಿ ಅವರ ಅಭಿಮಾನಿಗಳು ಸಿಹಿ ಹಂಚಿ ಸಂಭ್ರಮಿಸಿದರು. ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಕರಾಟೆ ಸ್ಪರ್ಧೆ, 18 ರಾಜ್ಯಗಳಿಂದ ಕರಾಟೆ ಕ್ರೀಡಾಪಟುಗಳು ಆಗಮನ. ವಿಜಯಪುರದ ಗಣೇಶ್ ನಗರದ ಅಂಗನವಾಡಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ.
ಆಸರೆಯೇ ಇಲ್ಲದ ಲಚ್ಯಾಣ ರೈಲು ನಿಲ್ದಾಣ: ದಶಕಗಳ ಹಿಂದೆ ಲಕ್ಷಾಂತರ ರೂಪಾಯಿ ಟಿಕೆಟ್ ಮಾರಾಟವಾಗುವ ಮೂಲಕ ದಾಖಲೆಯನ್ನು ನಿರ್ಮಿಸಿದ ರೈಲು ನಿಲ್ದಾಣ. ಭವರಲಾಲ ಆರ್ಯ ಅವರ ಮಾರ್ಗದರ್ಶನದಲ್ಲಿ ವಿಜಯಪುರ ಎಸ್ಎಸ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ವಿರಾಟ ಯೋಗ ಶಿಬಿರ. 3 ದಿನದ ಕಾರ್ಯಕ್ರಮ, ನಾಳೆ ಕೊನೆಯ ದಿನ. ರೈಲು ನಿಲ್ದಾಣದಲ್ಲಿ ವಾಮಾಚಾರ: ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.